ಬಹುಚಕ್ರಗಳ ಟ್ರಾಲಿ ಲಾರಿಯಲ್ಲಿ ಸಾಗಿಸುತ್ತಿದ್ದ ಭಾರೀ ಸರಕು ಬಡಿದು ತಾಲೂಕಿನ ಬಾಳೆಗುಳಿ ರೈಲ್ವೆ ಸೇತುವೆ ಬಳಿ ಅಳವಡಿಸಿದೆ ಸುರಕ್ಷತಾ ಕಮಾನಿಗೆ ಹಾನಿಯುಂಟಾಗಿದ್ದು, ರೈಲ್ವೆ ಸೇತುವೆಗೆ ಯಾವುದೇ ರೀತಿಯ ತೊಂದರೆಯಾಗದ ಕಾರಣ ದೊಡ್ಡ ಅವಾಂತರ ತಪ್ಪಿದಂತಾಗಿದೆ. ಹುಬ್ಬಳ್ಳಿ ಕಡೆಯಿಂದ ಭಾರೀ ಪ್ರಮಾಣದ ಸರಕು ತುಂಬಿದ್ದ ಲಾರಿ ಕಾರವಾರದ ಕಡೆ ಹೋಗುತ್ತಿದ್ದ ಸಂದರ್ಭದಲ್ಲಿ ಈ ಘಟನೆ ನಡೆದಿದ್ದು, ರೈಲ್ವೆ ಸೇತುವೆಗೆ ಮೊದಲು ಸಿಗುವ ಸುರಕ್ಷತಾ ಕಮಾನು ಮತ್ತು ರೈಲ್ವೆ ಸೇತುವೆಯ ಅಡಿಯಿಂದ ಯಶಸ್ವಿಯಾಗಿ ಪಾರಾದ ಲಾರಿ ರೈಲ್ವೆ ಸೇತುವೆ ದಾಟಿದ ನಂತರ ಇರುವ ಕಮಾನಿನ ಅಡಿಯಲ್ಲಿ ಸಾಗುವ ಸಂದರ್ಭದಲ್ಲಿ ಲಾರಿಯಲ್ಲಿ ಲೋಡ್ ಮಾಡಲಾದ ಭಾರೀ ಸರಕಿನ ಮೇಲ್ಭಾಗ ಕಮಾನಿನ ಕಬ್ಬಿಣದ ಪಟ್ಟಿಗೆ ಸಿಲುಕಿಕೊಂಡು ಕಮಾನಿಗೆ ಹಾನಿ ಸಂಭವಿಸಿದ್ದು, ಕ್ರೇನ್ ಮೂಲಕ ಕಮಾನಿನ ಮೇಲ್ಭಾಗದ ಪಟ್ಟಿಯನ್ನು ತುಂಡರಿಸಿ ಸಿಲುಕಿಕೊಂಡ ಸರಕನ್ನು ಮುಕ್ತಗೊಳಿಸಲಾಗಿದೆ. ಭಾರೀ ಗಾತ್ರದ ಸರಕು ಎಲ್ಲಿಂದ ಎಲ್ಲಿಗೆ ಸಾಗಿಸಲಾಗುತ್ತಿತ್ತು ಎನ್ನುವ ಕುರಿತು ತಿಳಿದು ಬಂದಿಲ್ಲ. ಕಳೆದ ಕೆಲವು ದಿನಗಳಿಂದ ರಾಷ್ಟ್ರೀಯ ಹೆದ್ದಾರಿ ಅರವತ್ಮೂರರಲ್ಲಿ ಈ ವಾಹನ ಸಾಗಿ ಬರುತ್ತಿತ್ತು ಎನ್ನಲಾಗುತ್ತಿದೆ. ಇಂತಹ ವಾಹನಗಳು ಸಂಚರಿಸುವಾಗ ವಾಹನದ ಹಿಂದೆ ಮತ್ತು ಮುಂದೆ ಬೆಂಗಾವಲು ವಾಹನ ಸಂಚರಿಸಿ ಸುರಕ್ಷತಾ ಸಲಹೆ ಸೂಚನೆಗಳನ್ನು ನೀಡಬೇಕು ಎಂಬ ನಿಯಮಗಳಿವೆ. ರಾಷ್ಟ್ರೀಯ ಹೆದ್ದಾರಿ ಅರವತ್ಮೂರರ ಮೂಲಕ ಈ ರೀತಿಯ ಭಾರೀ ಸರಕು ಯಂತ್ರಗಳನ್ನು ತುಂಬಿರುವ ವಾಹನ ಆಗಾಗ ಸಂಚರಿಸುವುದು ಕಂಡುಬರುತ್ತಿದ್ದು, ಹಿಂದೊಮ್ಮೆ ಇದೇ ಸ್ಥಳದಲ್ಲಿ ವಾಹನ ಸಾಗಿ ಹೋಗಲು ಅನುಕೂಲ ಆಗುವಂತೆ ರಾಷ್ಟ್ರೀಯ ಹೆದ್ದಾರಿಯನ್ನು ಅಗೆದು ತಗ್ಗಿಸಿ ಮತ್ತೆ ಮರು ನಿರ್ಮಾಣ ಮಾಡಿಕೊಡಲಾಗಿತ್ತು. ಒಂದು ವರ್ಷದ ಹಿಂದೆ ಭಾರೀ ಯಂತ್ರ ಸಾಗಿಸುವ ವಾಹನವೊಂದು ಸಂಚರಿಸಿ ಹಟ್ಟಿಕೇರಿ ಪಾಂಡವಪುರ ಸೇತುವೆ ಮುರಿಯಲು ಸಹ ಕಾರಣವಾಗಿತ್ತು. Canara Plus News, Ankola.